ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಡುರಾತ್ರಿಯಲ್ಲಿ ಅರಳುವ ಬ್ರಹ್ಮಕಮಲವು ಸಾಕ್ಷಾತ್ ಲಕ್ಷ್ಮೀದೇವಿ ಮತ್ತು ಬ್ರಹ್ಮದೇವನ ಒಂದು ವಾಸಸ್ಥಾನ ಆಗಿದೆ ಅಂತ ನಂಬಲಾಗಿದೆ. ಈ ಬ್ರಹ್ಮಕಮಲವು ನಮ್ಮ ಯಾವೆಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತೆ, ಹಾಗೆ ಬ್ರಹ್ಮಕಮಲವು ಅರಳಿದಾಗ ನಾವು ಏನು ಮಾಡಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು ಮತ್ತು ಬ್ರಹ್ಮಕಮಲವನ್ನು ನಾವು ಇಟ್ಕೊಳ್ಳೋದ್ರಿಂದ ವಾಸ್ತು ಪ್ರಕಾರ ಏನು ನಮಗೆ ಉಪಯೋಗ ಆಗುತ್ತೆ, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಈಗಂತೂ ಸಾಮಾನ್ಯವಾಗಿ ಎಲ್ಲರಿಗೂ ಬ್ರಹ್ಮಕಮಲ ಹೂವಿನ ಬಗ್ಗೆ ಗೊತ್ತೇ ಇರುತ್ತೆ. ಇದರಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ವಿಷಯ ಏನಂದರೆ, ಇದನ್ನು ಪೂಜಿಸುವ ಸರಿಯಾದ ವಿಧಾನ. ಹೌದು, ಈ ಹೂವುಗಳು ಅಂದರೆ ಬ್ರಹ್ಮಕಮಲ ಹೂವುಗಳು ಅರಳುವ ಮೊದಲು ಮತ್ತು ಅರಳಿದ ನಂತರ ಅವುಗಳನ್ನು ಪೂಜೆಯಲ್ಲಿ ಬಳಸುವ ವಿಧಾನ ಬೇರೆ ಬೇರೆ ಥರ ಆಗಿರುತ್ತೆ. ಹಾಗಾಗಿ ಬ್ರಹ್ಮಕಮಲ ಹೂವನ್ನು ಪೂಜಿಸುವುದರಿಂದ ಸಂಪತ್ತು ಬರುತ್ತದೆ ಎನ್ನುವ ನಂಬಿಕೆಯೂ ಕೂಡ ಇದೆ. ಮೊದಲಿಗೆ ಪುರಾಣಗಳ ಪ್ರಕಾರ ಹೇಳೋದಾದರೆ, ಹಿಂದೂ ಪುರಾಣದಲ್ಲಿ ಗಣೇಶನ ಒಂದು ದೇಹದ ಮೇಲೆ ಆನೆಯ ತಲೆಯನ್ನು ಇರಿಸಲು ಶಿವನಿಗೆ ಸಹಾಯ ಮಾಡಲು ಬ್ರಹ್ಮಕಮಲದ ಹೂವನ್ನು ಬ್ರಹ್ಮದೇವರು ಸೃಷ್ಟಿಸಿದರು ಅಂತ ಹೇಳಲಾಗುತ್ತೆ. ಹೂವು ತನ್ನ ದಳಗಳಿಂದ ಅಮೃತವನ್ನು ಒಂದು ದೇಹದ ಮೇಲೆ, ಅಂದರೆ ಗಣೇಶನ ದೇಹದ ಮೇಲೆ ಬೀಳಿಸುತ್ತೆ. ಆಗ ಆ ದೇಹಕ್ಕೆ ಮರುಜೀವವನ್ನು ಈ ಬ್ರಹ್ಮಕಮಲ ತುಂಬಿತು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಡೆ ಸಂಜೀವಿನಿ ಎಂದು ಕರೆಯಲ್ಪಡುವ ಮೂಲಿಕೆಯನ್ನು ತಂದು ಲಕ್ಷ್ಮಣನಿಗೆ ಮರುಜೀವವನ್ನು ಕೊಡಲು ಹನುಮಂತ ದೇವರು ಹಾಗೆ ಶ್ರೀರಾಮ ದೇವರು ಪ್ರಯತ್ನ ಪಟ್ಟಾಗ ಇದೆಲ್ಲದರ ಒಂದು ಸಲುವಾಗಿ ಲಕ್ಷ್ಮಣರು ಎಚ್ಚರಾಗ್ತಾರೆ. ಹಾಗಾಗಿ ಇದನ್ನು ನೋಡಿದಂತಹ ದೇವರುಗಳು ಸಂತೋಷದಿಂದ, ಅಂದರೆ ಸ್ವರ್ಗದಿಂದ ಬ್ರಹ್ಮಕಮಲದ ಹೂವುಗಳನ್ನು ಸುರಿಸಿ ಒಂದು ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಲು ಒಂದು ಸುರಿಸಿದಂತಹ ಹೂವುಗಳ ಮಳೆ ಏನಿತ್ತು, ಆ ಹೂವು ನಮ್ಮ ಭೂಮಿಗೆ ಬಿದ್ದು ಅಲ್ಲಿ ಒಂದು ಹೂವುಗಳ ಒಂದು ಬೇರು ಬಿಟ್ಟಿತು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬ್ರಹ್ಮಕಮಲ ನಮ್ಮ ಭೂಮಿಗೆ ಬರಲು ಇದು ಒಂದು ಕಾರಣ ಆಗಿದೆ. ಬ್ರಹ್ಮಕಮಲ ಅಂತ ಹೆಸರಲ್ಲೇನೆ ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಈ ಹೂವಿನ ಹೆಸರೇ ಎತ್ತಿ ತೋರಿಸುತ್ತೆ. ಹಾಗೆ ಭಗವಾನ್ ಬ್ರಹ್ಮನು ಈ ಪವಿತ್ರ ಹೂವನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಹಾಗೆ ಭಗವಾನ್ ವಿಷ್ಣುವು ಅದರಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗುತ್ತೆ. ಮತ್ತು ಹಿಮಾಲಯ ಶ್ರೇಣಿಗಳಲ್ಲಿ ನೆಲೆಸಿರುವಂತಹ ಕೇದಾರನಾಥ ಹಾಗೆ ತುಂಗನಾಥ ಮತ್ತು ಬದರಿನಾಥದಂತಹ ದೇವಾಲಯಗಳಲ್ಲಿ ಶಿವನನ್ನು ಪೂಜಿಸಲು ಅವರು ಈ ಹೂವನ್ನು ವ್ಯಾಪಕವಾಗಿ ಬಳಸುತ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಹೂವನ್ನು ಶಿವನಿಗೆ ಅರ್ಪಿಸುವುದರಿಂದ ಭಗವಂತನನ್ನು ಮೆಚ್ಚಿಸಬಹುದು ಮತ್ತು ಆ ಒಂದು ಆಸೆಗಳನ್ನು ಒಂದು ನಾವು ನಮ್ಮ ಒಂದು ಆಸೆ ಹರಕೆಗಳು ಏನಿದೆ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ತ್ರಿಮೂರ್ತಿಗಳ ಆಶೀರ್ವಾದವು ದೊರಕುತ್ತೆ ಅಂತ ಒಂದು ನಂಬಿಕೆಯೂ ಕೂಡ ಇದೆ.
ಈ ಹೂವುಗಳು ಅರಳುವಂತಹ ಸಮಯದಲ್ಲಿ ಯಾರು ಅವರ ಒಂದು ಆಸೆ ಅಥವಾ ಒಂದು ಇಷ್ಟಾರ್ಥಗಳು ಏನಿರುತ್ತೆ ಅದನ್ನು ಒಂದು ಬೇಡ್ಕೊಳ್ಳೋದ್ರಿಂದ ಅವರ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಕೆಲವು ಹೂವುಗಳಿಗೆ ಅವುಗಳು ಅರಳುವ ಸಮಯ ಹಾಗೆ ಅರಳುವ ರೀತಿ ಎಲ್ಲವೂ ಕೂಡ ಭಿನ್ನವಾಗಿರುತ್ತೆ. ಅದೇ ರೀತಿ ಬ್ರಹ್ಮಕಮಲ ಹೂವು ಕೂಡ ಮಧ್ಯರಾತ್ರಿಯಲ್ಲಿ ಅರಳುವ ಹೂವುಗಳ ಗುಂಪಿಗೆ ಸೇರಿದ ಒಂದು ಬಗೆಯ ಹೂವಾಗಿದೆ. ಬ್ರಹ್ಮಕಮಲವು ಮಧ್ಯರಾತ್ರಿಗಳಲ್ಲಿ ಸಂಪೂರ್ಣವಾಗಿ ಅರಳುವ ಒಂದು ಹೂವಾಗಿದೆ. ಬ್ರಹ್ಮಕಮಲ ಹೂವು ಸಂಪೂರ್ಣವಾಗಿ ಅರಳಿದ ನಂತರ ಅದನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲ ರೀತಿಯ ಒಂದು ಇಷ್ಟಾರ್ಥಗಳು ಕೂಡ ಈಡೇರುತ್ತೆ ಅನ್ನುವ ಒಂದು ನಂಬಿಕೆಯು ಕೂಡ ಇದೆ. ಬ್ರಹ್ಮಕಮಲದ ಹೂವಿನಲ್ಲಿ ಹೆಸರೇ ಹೇಳುವಂತೆ ಸಾಕ್ಷಾತ್ ಬ್ರಹ್ಮದೇವರು ಕೂಡ ನೆಲೆಸಿರುತ್ತಾರೆ ಎನ್ನುವ ಒಂದು ನಂಬಿಕೆಯೂ ಇದೆ. ಇದರೊಂದಿಗೆ ನಾರಾಯಣ, ಲಕ್ಷ್ಮೀ ಸಮೇತ ನಾರಾಯಣರು ಕೂಡ ಜೊತೆಗಿರ್ತಾರೆ. ಇದೇ ಕಾರಣಕ್ಕೆ ಈ ಸಂಪೂರ್ಣವಾಗಿ ಈ ಹೂವು ಅರಳುವಂತಹ ಒಂದು ಸಮಯ ಏನಿರುತ್ತೆ ಅದು ಸರಿಸುಮಾರು ಒಂದು ಮೂರರಿಂದ ನಾಲ್ಕು ಗಂಟೆಗಳು ನಾಲ್ಕು ಗಂಟೆಗಳನ್ನು ಈ ಹೂವು ಅರಳಲು ತೆಗೆದುಕೊಳ್ಳುತ್ತೆ. ಹಾಗಾಗಿ ಮೊದಲಿನಿಂದಲೂ ನಾವು ಅಲ್ಲಿ ಅಗರಬತ್ತಿ ಹಾಗೆ ದೀಪವನ್ನು ಹಚ್ಚಿ ಅದು ಪೂರ್ತಿಯಾಗಿ ಒಂದು ಅರಳಿದಾಗ ಶ್ರೀಫಲ ಅಂದರೆ ತೆಂಗಿನಕಾಯಿಯನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಬೇಕು. ಬ್ರಹ್ಮಕಮಲದ ಮುಂದೆ ಕುಳಿತು ಯಾವುದಾದರೂ ಕೂಡ ಸರಿ ಒಂದು ಧ್ಯಾನವನ್ನು ಮಾಡೋದ್ರಿಂದ ಬಹಳ ಒಳ್ಳೆಯದು. ಜೊತೆಗೆ ಮಂತ್ರಗಳನ್ನು ಪಠಿಸಿದ್ರೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಇದರ ಒಂದು ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗಾಗಿ ಬ್ರಹ್ಮಕಮಲ ಅರಳಿದಾಗ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿ ಅಗರಬತ್ತಿಯನ್ನು ಕೂಡ ಬೆಳಗಿಸಿ ನಂತರ ಒಂದು ಆರತಿಯನ್ನು ಮಾಡಿ ಸಂಪೂರ್ಣವಾಗಿ ಅರಳಿದ ನಂತರ ತೆಂಗಿನಕಾಯಿಯನ್ನು ಒಡೆದು ದೇವರಿಗೆ ಒಂದು ನೈವೇದ್ಯ ಅಂದರೆ ಆ ಹೂವಿಗೆ ಬ್ರಹ್ಮಕಮಲಕ್ಕೆ ಒಂದು ನೈವೇದ್ಯವನ್ನು ಮಾಡಿ ನೀವು ಅದರ ಮುಂದೆ ಕುಳಿತು ಲಕ್ಷ್ಮೀನಾರಾಯಣ ಮಂತ್ರವಾಗಿರಬಹುದು, ಯಾವುದಾದರೂ ಸರಿ ಮಂತ್ರಗಳನ್ನು ಹೇಳೋದ್ರಿಂದ ಅಲ್ಲಿ ಒಂದು ಧನಾತ್ಮಕ ಶಕ್ತಿ ಆ ಹೂವಿನಿಂದ ನಿಮಗೆ ದೊರಕುತ್ತೆ. ಅದಷ್ಟೇ ಅಲ್ಲದೆ ಬ್ರಹ್ಮಕಮಲದ ಹೂವು ಪೂರ್ಣವಾಗಿ ಅರಳಿದ ನಂತರ ಈ ಪೂಜೆಯನ್ನೆಲ್ಲ ಮಾಡಿಕೊಂಡ ನಂತರ ನೀವು ಬ್ರಹ್ಮಕಮಲವನ್ನು ಕಿತ್ತು ತಂದು ಮಹಾದೇವನಿಗೆ ಸಮರ್ಪಣೆಯನ್ನು ಮಾಡಬೇಕು. ಮಹಾದೇವನಿಗೆ ಸ ಅಂದರೆ ಈಶ್ವರನಿಗೆ ಒಂದು ಈಶ್ವರನ ಯಾವುದೇ ರೂಪ ಇರಲಿ ಈಶ್ವರನಿಗೆ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ನಿಮಗೆ ಒಟ್ಟಾರೆಯಾಗಿ ಬ್ರಹ್ಮ ಹಾಗೆ ವಿಷ್ಣು ಮತ್ತು ಮಹೇಶ್ವರ ಮೂರು ದೇವರ ಒಂದು ತ್ರಿಮೂರ್ತಿಯರ ಒಂದು ಆಶೀರ್ವಾದ ನಿಮಗೆ ದೊರಕುತ್ತೆ. ಹಾಗೆ ಲಕ್ಷ್ಮೀ ದೇವಿಯ ಕೃಪೆಯು ಕೂಡ ನಿಮಗೆ ಆಗುತ್ತೆ. ಹಾಗಾಗಿ ನೀವು ಅದನ್ನು ತಂದು ಒಂದು ಪೂಜೆಯನ್ನು ಮಾಡಿ ಪರಮೇಶ್ವರನಿಗೆ ಸಮರ್ಪಿಸಿದ ನಂತರ ಆ ಹೂವು ಒಣಗುತ್ತಲ್ಲ, ಆ ಹೂವನ್ನು ತೆಗೆದುಕೊಂಡು ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವಂತಹ ಸ್ಥಳದಲ್ಲಿ ಇಟ್ಟು ಒಂದು ಪೂಜೆಯನ್ನು ಮಾಡಿ. ಇದರಿಂದ ನಿಮಗೆ ಒಂದು ಧನಾತ್ಮಕವಾಗಿ ಒಂದು ಹಣದ ಹರಿವಿಗೆ ಇದು ಸಹಾಯ ಆಗುತ್ತೆ. ಬ್ರಹ್ಮಕಮಲದ ವಾಸ್ತುವಿನ ಮಹತ್ವವೂ ಕೂಡ ಇದೆ. ಅದೇನು ಅಂತ ತಿಳಿಯೋಣ ಬನ್ನಿ. ಬ್ರಹ್ಮಕಮಲವು ಪರಿಸರವನ್ನು ಶುದ್ಧೀಕರಿಸುತ್ತೆ ಮತ್ತು ಅದನ್ನು ಹಸಿರಾಗಿಡಲು ಸಹಾಯವನ್ನು ಮಾಡುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಬ್ರಹ್ಮಕಮಲದ ಸಸ್ಯವು ಮನೆಯಲ್ಲಿ ಸಂತೋಷ, ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಮತ್ತು ವ್ಯಕ್ತಿಯ ಜೀವನದಲ್ಲಿ ಮಾನಸಿಕ ಸಮತೋಲನವನ್ನು ಕಾಪಾಡುತ್ತದೆ. ಇಷ್ಟೇ ಅಲ್ಲದೆ ಈ ಹೂವಿಗೆ ದುಷ್ಟಶಕ್ತಿಗಳಿಂದ ರಕ್ಷಿಸುವ ಶಕ್ತಿಯು ಕೂಡ ಇದೆ. ವಾಸ್ತು ನಿಯಮಗಳ ಪ್ರಕಾರ ಬ್ರಹ್ಮಕಮಲವನ್ನು ಯಾರಿಗಾದರೂ ಒಂದು ಉಡುಗೊರೆಯಾಗಿ ಕೂಡ ಕೊಟ್ಟರೆ ಬಹಳ ಒಳ್ಳೆಯದು. ಯಾರು ಒಂದು ಉಡುಗೊರೆಯನ್ನು ತಗೋತಾರೆ ಅವರಿಗೆ ಇನ್ನೂ ಒಳ್ಳೆಯದು. ಬ್ರಹ್ಮಕಮಲವನ್ನು ಸಾಧ್ಯವಾದಷ್ಟು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನೆಡಬೇಕು. ಈ ದಿಕ್ಕಿನಲ್ಲಿ ನೆಡೋದ್ರಿಂದ ನಮಗೆ ಒಂದು ಧನಾತ್ಮಕ ಶಕ್ತಿ ಹಾಗೆ ನಮ್ಮ ಬೆಳವಣಿಗೆಗೆ ಇದು ಉತ್ತೇಜನವನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಮನೆಯಲ್ಲಿ ಧನಾತ್ಮಕ ಬೆಳವಣಿಗೆಗಳು ಕೂಡ ಉಂಟಾಗುತ್ತೆ. ಇನ್ನು ಈ ಬ್ರಹ್ಮಕಮಲವನ್ನು ಮನೆಯಲ್ಲಿ ಇಟ್ಟಾಗ ಬಹಳ ಸ್ವಚ್ಛತೆಯಿಂದ ಜಾಗದಲ್ಲಿ ಒಂದು ಸ್ವಚ್ಛತೆ ಇಡೋದು ಬಹಳ ಮುಖ್ಯ. ನಿಮ್ಮ ಮನೆಯಲ್ಲಿ ತಂದು ಈ ಗಿಡವನ್ನು ನೆಟ್ಟಾಗ ಹೆಚ್ಚಾಗಿ ಒಂದು ಒಣಗ್ತಿದ್ರೆ ಆ ಒಣಗಿದ ಗಿಡಗಳನ್ನು ತಪ್ಪಿಯಲ್ಲಿಡಬೇಡಿ. ಅದನ್ನು ಬೇಗ ಒಂದು ಕಿತ್ತು ಹರಿಯುವ ನೀರಿನಲ್ಲಿ ಹಾಕ್ಬಿಡಿ. ಯಾಕೆ ಅಂದರೆ ಹೆಚ್ಚಾಗಿ ಒಂದು ಒಣಗಿದ ಸಸ್ಯಗಳಾಗಿರ್ಬೋದು, ಇದು ನಕಾರಾತ್ಮಕತೆಯನ್ನು ಹೀರ್ತಾ ಇರುತ್ತೆ. ಹಾಗಾಗಿ ಒಣಗಿದ ಸಸ್ಯಗಳನ್ನು ನೀವು ಯಾವತ್ತೂ ಕೂಡ ಮನೆಯ ಮುಂದೆ ಇಟ್ಕೊಳ್ಬೇಡಿ. ನೀವು ಏನಾದರೂ ಮಂತ್ರ ಜಪ ಅಥವಾ ಧ್ಯಾನ ಅಥವಾ ಪ್ರಾಣಾಯಾಮ ಏನಾದರೂ ಮಾಡಬೇಕಾದ್ರೆ ಈ ಒಂದು ಅಂದರೆ ಬ್ರಹ್ಮಕಮಲದ ಗಿಡ ಇರುತ್ತಲ್ಲ, ಅದರ ಪಕ್ಕ ಕುಳಿತು ಒಂದು ಧ್ಯಾನವನ್ನು ಮಾಡೋದ್ರಿಂದ ಅಥವಾ ಒಂದು ಮಂತ್ರಗಳನ್ನು ಹೇಳೋದ್ರಿಂದ ಆ ಹೂವು ಏನಿರುತ್ತೆ ಅದರ ಒಂದು ಧನಾತ್ಮಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತಾ ಇರುತ್ತೆ. ಹಾಗಾಗಿ ನೀವೇನಾದರೂ ನಿಮ್ಮ ಮನೆಯಲ್ಲಿ ಈ ಅಭ್ಯಾಸ ಇದ್ದರೆ ದಯವಿಟ್ಟು ಆ ಹೂವಿನ ಬಳಿ ಮಾಡಿ ನೋಡಿ. ಹಾಗೆ ಈ ಬ್ರಹ್ಮಕಮಲದ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಈ ಬ್ರಹ್ಮಕಮಲ ಹೂವಿದ್ದರೆ ಈ ಒಂದು ನಿಯಮಗಳನ್ನು ಪಾಲನೆ ಮಾಡಿ, ಹಾಗೆ ಇದರ ಮಹತ್ವವನ್ನು ಕೂಡ ತಿಳ್ಕೊಳ್ಳಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.